ಅಮ್ಮನಘಟ್ಟ ಜೇನುಕಲ್ಲಮ್ಮ ದೇವಾಲಯವು ರಾಜಕೀಯದ ಆಟಕ್ಕೆ ಬಲಿಯಾಗಬಾರದು. ಇದು ಸಾವಿರಾರು ಭಕ್ತರ ನಂಬಿಕೆಗೆ ತಾಯಿಯಾಗಿರುವ ದೇಗುಲ. ಇಂತಹ ಪವಿತ್ರ ಕ್ಷೇತ್ರದ ಅಭಿವೃದ್ಧಿಯಲ್ಲಿ ರಾಜಕೀಯ ಮಾಡುವ ಮೂಲಕ ಕಾಂಗ್ರೆಸ್ ನಾಯಕರು ಜನರ ಭಾವನೆಗಳನ್ನ ಸ್ವಾರ್ಥಕ್ಕಾಗಿ ದುರುಪಯೋಗಪಡಿಸಿಕೊಳ್ಳಿದ್ದಾರೆ ಎಂದು ತಾಲೂಕು ಬಿಜೆಪಿ ಅಧ್ಯಕ್ಷ ಮತ್ತಿಮನೆ ಸುಬ್ರಹ್ಮಣ್ಯ ಆರೋಪಿಸಿದ್ದಾರೆ. ರಿಪ್ಪನ್ಪೇಟೆ ಗ್ರಾಮ ಪಂಚಾಯತ್ ಸಭಾಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿ, ಶಾಸಕರಾಗಿ ಹರತಾಳು ಹಾಲಪ್ಪನವರ ಅಧಿಕಾರಾವಧಿಯಲ್ಲಿ ಅಮ್ಮನಘಟ್ಟ ದೇವಸ್ಥಾನದ ಅಭಿವೃದ್ಧಿಗೆ ಸರಕಾರದಿಂದ ನೀರಾವರಿ ನಿಗಮದ ಮೂಲಕ ಒಂದು ಕೋಟಿ ಅನುದಾನ ಬಿಡುಗಡೆ ಮಾಡಲಾಗಿತ್ತು. ಈ ಅನುದಾನವನ್ನ ನಿರ್ಮಿತಿ ಕೇಂದ್ರದ ಮೂಲಕ ಅಭಿವೃದ್ಧಿ ಕಾರ್ಯಕ್ಕೆ ಮೀಸಲಿರಿಸಿ ಟೆಂಡರ್ ಪ್ರಕ್ರಿಯೆ ನಡೆಸಲಾಗಿತ್ತು. ಆದರೆ ಈಗಿನ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಈ ಅನುದಾನವನ್ನ ತಡೆಯುವ ನಿಟ್ಟಿನಲ್ಲಿ ನಿರ್ಮಿತಿ ಕೇಂದ್ರ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆದು ಸರ್ಕಾರದ ಅನುದಾನವನ್ನೇ ವಾಪಸ್ ಕಳುಹಿಸಿರುವುದು ಭಕ್ತರ ಭಾವನೆಗಳಿಗೆ ಧಕ್ಕೆ ತರುತ್ತೆ ಎಂದು ಸುಬ್ರಹ್ಮಣ್ಯ ಆಕ್ರೋಶ ವ್ಯಕ್ತಪಡಿಸಿದರು.
ಅಂತ ಹೇಳ್ತಾರಲ್ವಾ, ಅವರು ಶಾಸಕರೇ ಬರ್ದಿರಲ್ಲ ಈ ಪತ್ರಿಕೆಯಲ್ಲಿ, ಅದನ್ನಾರು ಗಮನಿಸ್ಬೇಕಲ್ಲ ಇವರು. ನಾನು ನಿಮ್ಗೊಂದು ವಿಶೇಷವಾಗಿ ಹೇಳ್ತೀನಿ, ಅಮ್ಮನಘಟ್ಟ ದೇವಸ್ಥಾನ ಒಂದು ಶ್ರದ್ಧಾ ಕೇಂದ್ರ ಇದು ನಮ್ಮ ತಾಲೂಕಿಗೆ. ಇದನ್ನು ರಾಜಕೀಯ ಮಾಡ್ಲಿಕ್ಕೆ ನಮಗೂ ಇಷ್ಟ ಇಲ್ಲ. ನಾವು ಇಟ್ಟಿರೋ ಹಣವನ್ನ ಬಳಸ್ಕೊಳ್ಳಿಕ್ಕೆ ನಮಗೆ ಬಿಡ್ಲಿಲ್ಲ ಅನ್ನೋ ಒಂದೇ ಉದ್ದೇಶಕ್ಕೆ ಮೊನ್ನೆ ಪತ್ರಿಕಾಗೋಷ್ಠಿಯನ್ನ ಕರೆದ್ವಿ. ಮತ್ತೆ ಇದನ್ನ ನಾವು ದೊಡ್ಡ ಮಾಡೋ ಒಂದು ಉದ್ದೇಶ ಇಲ್ಲ. ನಾವು ಹಣ ಮಂಜೂರು ಮಾಡಿದ್ವಿ, ಈಗಾಗಲೇ ನಿಮ್ಗೆ ಸಾಕ್ಷಿ ಸಮೇತ ನಿಮಗೆ ತಲುಪಿಸಿದ್ದೀವಿ. ನಿಮ್ಗೆ ಇದು ನೋಡ್ಲಿಕ್ಕೆ ಆಗ್ಲಿಲ್ವಾ? ಪತ್ರಿಕೆಗಳು ಬಂದಿದೆಯಲ್ವಾ? ನಮ್ಮ ಕಾಂಗ್ರೆಸ್ಸಿನ ಸಹೋದರ ಕೇಳ್ತೀನಿ ನಾನು, ನಮ್ಮ ನಾವು ಹಾಕಿದೀವಲ್ಲ, ಇದು ಆರ್ಡರ್ ಕಾಪಿ ಇದೆಯಲ್ವಾ, ನಿಮ್ಮ ಶಾಸಕರೇ ಬರ್ದಿದ್ದಾರಲ್ವಾ? ಈ ನಮ್ಮ ಶಾಸಕರು ಮಂಜೂರು ಮಾಡಿದ ಹಣವನ್ನ ನೀವು ನೀರಾವರಿಗೆ ಕಳಿಸಿ ಅಂತ ಹೇಳಿ ಅದನ್ನು ನೀವು ತಿಳ್ಕೋಬೇಕಿತ್ತಲ್ವಾ? ಅದನ್ನು ಬಿಟ್ಕೊಂಡು ಸುಮಾರು ತೊಂಬತ್ನಾಲ್ಕು ವರ್ಷದ ವಯಸ್ಸಿನ ವೃದ್ಧ ವಯೋವೃದ್ಧರಾದ ಒಬ್ಬ ಅಧ್ಯಕ್ಷರು ಅಂತ ಒಂದು ಸುಂದರವಾದ ಒಂದು ದೇವಸ್ಥಾನವನ್ನು ಕಟ್ಟಿಯಲ್ಲಿ ನಮಗೆ ಬಿಟ್ಟು ಹೋಗಿ ಬಿಟ್ಟುಕೊಡ್ತಾ ಇದ್ದಾರಲ್ವಾ, ಅದು ನಿಮ್ಗೆ ಸಂತೋಷ ಆಗಲ್ವಾ? ಇದ್ರ ಬಗ್ಗೆ ನೀವೇನಂತೀರಾ? ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಜಿಜ್ಞಾಸೆಗಳಿದೀವಾ? ನೀವು ಕಮಿಟಿಯನ್ನ ನಾವು ಮೂರು ವರ್ಷದ ಹಿಂದೆ ಸ್ವಾಮಿನಾರಾಯಣ ಬಿಟ್ಕೊಟ್ವಿ, ಬಿಟ್ ನಮ್ಮ ಪಕ್ಷದಿಂದ ಅಧಿಕಾರ ಇದ್ದಾಗ ಅವ್ರಿಗೆ ಕೊಟ್ವಿ ಅಧಿಕಾರವನ್ನ, ಅಧ್ಯಕ್ಷ ಸ್ಥಾನವನ್ನ. ನೀವು ಅದಕ್ಕೆ ಸಂಬಂಧಪಟ್ಟ ದಾಖಲಾತಿ ಪತ್ರಗಳನ್ನ ಅವ್ರಿಗೆ ಕೊಡ್ಬೇಕಿತ್ತಲ್ವಾ? ಅದರಲ್ಲಿ ಇರುವಂತ ಸುಮಾರು ಹಣಗಳು, ಸುಮಾರು ಐವತ್ನಾಲ್ಕು ಲಕ್ಷಕ್ಕೆ ಹೆಚ್ಚು ಹಣಗಳನ್ನ ನೀವು ಇಟ್ಕೊಂಡ್ರಲ್ವಾ? ನೀವು ನೀವು ಅದನ್ನು ನಮಗೆ ನಮಗೆ ನಮ್ಮ ಅಧ್ಯಕ್ಷರಿಗೆ ಯಾವ ರೀತಿ ಒಂದು ಅಧಿಕಾರದಿಂದ ಇನ್ನೊಂದು ಅಧಿಕಾರ ಟ್ರಾನ್ಸ್ಫರ್ ಆದಾಗ ಅಧಿಕಾರ ಹಸ್ತಾಂತರ ಆಗತ್ತೆ, ಅದನ್ನ ನೀವು ಮಾಡ್ಬೇಕಿತ್ತಲ್ವಾ? ಅದನ್ನ ಯಾಕೆ ನೀವು ಮಾಡಲಿಲ್ಲ? ನಿಮ್ಗೆ ಈ ಪತ್ರಿಕಾಗೋಷ್ಠಿಯಲ್ಲಿ ಸುಳ್ಳು ಆಪಾದನೆ ಮಾಡ್ಲಿಕ್ಕೆ ಒಂದು ಪತ್ರಿಕಾಗೋಷ್ಠಿ ಬೇಕಿತ್ತ ನಿಮ್ಗೆ? ನೀವು ನ್ಯಾಯ ರೀತಿಯಿಂದ ನಿಮ್ಮ ಕಾಂಗ್ರೆಸ್ಸಿನ ಸುಳ್ಳು ಸಂತೆ ಸುಳ್ಳುಗಳ ಸಂತೆಯನ್ನ ಬಿಡಿ, ಕಾಂಗ್ರೆಸ್ಸಿನ ಸುಳ್ಳುಗಳ ಸಂತೆಯನ್ನು ಬಿಡಿ. ಈಗ ಜನರೆಲ್ಲ ಬುದ್ಧಿವಂತರಾಗಿದ್ದಾರೆ, ಮಾಧ್ಯಮಗಳನ್ನು ನೋಡ್ತಾ ಇದ್ದಾರೆ. ನೀವು ಇಲ್ಲದ ಸುಳ್ಳುಗಳನ್ನು ಹೇಳಿ ನೀವೇನು ಸಾಧನೆ ಮಾಡ್ಲಿಕ್ಕೆ ಹೊರಟಿದ್ದೀರಾ?
ನಾವು ಹೇಳ್ತಾ ಇದ್ದೀವಿ, ಇದು ನಿಮ್ಮ ಅಪ್ಪಟ ಸುಳ್ಳುಗಳಲ್ಲ, ನಾವು ಇದು ಸತ್ಯವನ್ನು ಮಾಡ್ತಾ ಇದ್ದೀವಿ. ಮತ್ತು ಇನ್ನೊಂದು ವಿಚಾರವನ್ನು ನಿಮ್ಮ ಗಮನಕ್ಕೆ ತರಲಿಕ್ಕೆ ನಾವು ಇಷ್ಟಪಡ್ತೀವಿ. ಯಾವ ವಿಚಾರಗಳಂದ್ರೆ, ನಮ್ಮ ನಾವು ಅಧಿಕಾರದಲ್ಲಿದ್ದಂಥ ಐದು ಹಿಂದಿನ ಐದು ವರ್ಷಗಳಲ್ಲಿ ಒಂದೂವರೆ ವರ್ಷ ಹತ್ತಿರ ನೀವೇ ಸರ್ಕಾರವನ್ನು ಮಾಡಿದ್ರಿ, ಸಮ್ಮಿಶ್ರ ಸರ್ಕಾರವನ್ನ. ಆ ನಂತರ ಕೋವಿಡ್ ನೈನ್ಟೀನ್ ಎರಡು ವರ್ಷಗಳಿತ್ತು, ಅದರಲ್ಲಿ ಯಾವ ಅಭಿವೃದ್ಧಿ ಮಾಡ್ಲಿಕ್ಕಾಗಲಿಲ್ಲ. ಸಿಕ್ಕಿರೋ ಒಂದೂವರೆ ವರ್ಷದಲ್ಲಿ ಮೂರು ಸಾವಿರಕ್ಕೂ ಹೆಚ್ಚು ಕೋಟಿ ರೂಪಾಯಿಗಳನ್ನ ನಮ್ಮ ತಾಲೂಕು ಮತ್ತು ಸಾಗರ ಕ್ಷೇತ್ರಕ್ಕೆ ನಾವು ಅಭಿವೃದ್ಧಿಗೆ ತಂದ್ವಿ. ನೀವೇನ್ ತಂದ್ರಿ? ಹಾಲಪ್ಪನವರು. ಅದೇ ನಾವು ಅಂದ್ರೆ ಹಾಲಪ್ಪನವರು, ಹಾಲಪ್ಪನವರು ತಂದ್ರು. ನೀವೇನ್ ತಂದ್ರಿ? ಎರಡು ವರ್ಷ ಒಂದು ಎರಡು ತಿಂಗಳಾಗ್ತಾ ಬಂತಲ್ಲ, ನಿಮ್ಮ ಅಭಿವೃದ್ಧಿಯನ್ನ ನಮ್ಮ ಅಭಿವೃದ್ಧಿಯನ್ನ ಚರ್ಚೆಗೆ ಬನ್ನಿ, ವೇದಿಕೆ ನೀವೇ ಸೃಷ್ಟಿ ಮಾಡ್ಕೊಳ್ಳಿ. ನಿಮ್ಮ ವೇದಿಕೆಯಲ್ಲಿ ನಾವು ನಮ್ಮ ಏನು ಕಾರ್ಯಕ್ರಮ ಇದೆ ಅದನ್ನು ತಂದು ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ನೀವು ಎರಡು ವರ್ಷ ಹತ್ತು ತಿಂಗಳ ಅಭಿವೃದ್ಧಿ ಕಾರ್ಯಕ್ರಮ ಚರ್ಚೆಗೆ ಬನ್ನಿ. ಸುಮ್ಮನೆ ಇಲ್ಲ ಸಲ್ಲದ ಮಾತುಗಳನ್ನು ನಿಲ್ಲಿಸಿ, ಇದರಿಂದ ಏನೂ ಪ್ರಯೋಜನ ಇಲ್ಲ. ಆದ್ರಿಂದ ನಿಮ್ಗೆ ಇನ್ನೊಂದ್ಸಲ ಹೇಳ್ತೀನಿ, ಆ ಜಯಂತಲ್ಲಮ್ಮ ನಿಮ್ಗೆ ಒಳ್ಳೆ ಬುದ್ಧಿಯನ್ನು ಕೊಟ್ಟು ಕೊಟ್ಟು ಒಳ್ಳೆ ರೀತಿಯಲ್ಲಿ ನಮ್ಮ ನಮ್ಮ ಏನು ಹೊಸನಗರ ಕಾರ್ಯಕ್ರಮಗಳನ್ನು ನೀವು ಮಾಡಲಿಕ್ಕೆ ಅನುವಾಗಿ ನಿಮ್ಮ ಜೊತೆಗೆ ನಿಮ್ಮ ಸರ್ಕಾರ ಇದೆ, ನಿಮ್ಮ ಜೊತೆ.
ಕಾಂಗ್ರೆಸ್ಸಿನ ಅಧ್ಯಕ್ಷರು ಚಂದ್ರಮೌಳಿ, ರತ್ನಾಕರ್, ಬಿ ಪಿ ರಾಮಚಂದ್ರ, ಅಮೀರ್ ಅಹಮದ್ ಈ ಥರ ಅನೇಕ ಲೈನ್ ಮೊನ್ನೆ ತಮ್ಮೆಲ್ಲಿ ಕರೆತು ಮಂಜೂರು ಮಾಡಿಸಿ ಸುಳ್ಳು ಅಂತ ಹೇಳುವಂಥ ಪ್ರಯತ್ನನ ಮಾಡಿದ್ದಾರೆ. ತಮ್ಮೆದುರಿಗೆ ಪತ್ರಿಕೆಯಲ್ಲಿ ನೋಡಿದ್ರೆ ಗಮನಿಸಿದ್ದೀರಿ. ಪತ್ರಕರ್ತನ ಒಂದು ವಿನಂತಿ ಇದೆ, ಮಂಜೂರು ಮಾಡದೇ ಇದ್ರೆ ಗೋಪಾಲ್ ಕೃಷ್ಣ ಅವರು ಯಾಕೆ ಪತ್ರನ ಬರೀತಾ ಇದ್ರು? ನೀರಾವರಿ ನಿಗಮಕ್ಕೆ ನೀವು ಯಾವ ಆ ನಿರ್ಮಿತಿ ಕೇಂದ್ರಕ್ಕೆ ಒಂದು ಕೋಟಿ ಅಭಿವೃದ್ಧಿ ಕೊಟ್ಟಿದ್ದೀರಿ, ಅದು ವಾಪಸ್ ತಗೊಂಡು ನೀವೇ ಮಾಡಬೇಕು ಅಂತ ಯಾಕೆ ಗೋಪಾಲಕೃಷ್ಣ ಪತ್ರನೂ ಕೂಡ ನಿಮ್ಮ ಕೈ ಕೊಟ್ಟಿದ್ದೀವಿ? ಅವರು ಮಂಜೂರಾಗಿದ್ದ ಹಣದ ಪತ್ರನೂ ಕೂಡ ಕೊಟ್ಟಿದ್ದೀವಿ. ಇದೆಲ್ಲವೂ ನಿಮ್ಮ ಕೈಯಲ್ಲಿ ಸಾಕ್ಷಿ ಸಹಿತ ಆಧಾರ ಸಹಿತವಾಗಿ ನಾವು ಪತ್ರಿಕಾಗೋಷ್ಠಿ ಮಾಡಿ ಬಂದ್ವಿ. ನಾವು ಆಧಾರ ರಹಿತವಾಗಿ ಪತ್ರಿಕಾಗೋಷ್ಠಿ ಮಾಡಿದ್ದಲ್ಲ. ಬೇಕಂತ ರಾಜಕೀಯ ಪ್ರೇರಿತವಾದಂತಹ ಹೇಳಿಕೆಗಳು ಕೂಡ ಕೊಡಲಿಲ್ಲ. ಒಬ್ಬ ಮೂರು ಸರಿ ನಿಂತ ಮಾಜಿ ಸಚಿವರು ದೇವಸ್ಥಾನದಲ್ಲೇ ಪೂಜೆ ಮಾಡಿ ದೇವಸ್ಥಾನದಲ್ಲಿ ನಿಮ್ಮನ್ನು ಸುಳ್ಳು ಹೇಳೋಂಥ ಅಗತ್ಯ ನಮಗೇನೂ ಇರಲಿಲ್ಲ. ರಾಜಕಾರಣದಲ್ಲಿ ಸುಳ್ಳು ಹೇಳ್ಕೊಂಡು ರಾಜಕೀಯ ಮಾಡಿ ಹೊಟ್ಟೆ ಹೋಗ್ಕೊಳ್ಳೋಂಥ ಪರಿಸ್ಥಿತಿ ಹಲಪುರೂ ಇಲ್ಲ, ಬಿಜೆಪಿಯಲ್ಲೂ ಇಲ್ಲ. ಇದು ಕಾಂಗ್ರೆಸ್ನವರು ರತ್ನಾಕರ್ ತುಂಬಾ ಹಿರಿಯ ರಾಜಕಾರಣಿ, ಜಿಲ್ಲಾ ಪಂಚಾಯತ್ನ ಅಧ್ಯಕ್ಷರಾದಂಥವ್ರು ವಿಷಯದ ಕೂಲಂಕುಷವಾಗಿ ತಿಳ್ಕೊಳ್ಳದೆ ಇದ್ರೆ ನಮ್ಮ ಕಡೆಯಿಂದ ಅವರಿಗೆ ಮಂಜೂರಾತಿ ಪತ್ರವನ್ನು ಕಳಿಸ್ತೇವೆ. ಭಾರತೀಯ ಜನತಾ ಪಾರ್ಟಿ ಕಲ್ಗೋಡು ರತ್ನಾಕರ್ ಅವರಿಗೆ ಮಂಜೂರಾತಿ ಪತ್ರ ನಕಲು ಕೊಟ್ಟು ಕಳಿಸ್ತೇವೆ. ಅವ್ರು ಗಮನಿಸ್ಬೇಕನ್ನ, ಸುಳ್ಳು ಹೇಳಲ್ಲ. ಮತ್ತೆ ಒಟ್ಟ ನನಗನ್ನಿಸ್ತಾ ಇದೆ, ಈ ಜಿಲ್ಲಾ ಪಂಚಾಯತ್ ಚುನಾವಣೆ ಯಾವತ್ತು ಘೋಷಣೆ ಆಗುತ್ತೋ ಗೊತ್ತಿಲ್ಲ. ಬಹಳ ಬೇಗ ಆದ್ರೆ ಟಿಕೆಟ್ ಅಲ್ಲಿ ಎಲ್ಲಿ ಗೋಪಾಲಕೃಷ್ಣ ಕೈ ಹಾಕ್ಬಿಡ್ತಾರೋ ಅವರೊಂದು ಸ್ವಭಾವ ಐತೆ. ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿ ಇಲ್ಲ. ಕಾರಣ ಮೂಲ ನಿವಾಸಿಗಳನ್ನ ಮೂಲ ಕಾಂಗ್ರೆಸ್ ಬದಿಗೊತ್ತಿ ಅವ್ರ ಹಿಂಬಾಲಕರನ್ನ ಓಲೈಸುವಂತ ರಾಜಕಾರಣ ಗೋಪಾಲಕೃಷ್ಣ ಇಡೀ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದಾರೆ. ಅದ್ರ ಪರಿಣಾಮ ಇವರಿಗೆ ಭಯ ಶುರುವಾಗೈತೆ, ನನಗೆ ಎಲ್ಲಿ ಬೇಕು ಮಾಡ್ತಾರೋ ಇಲ್ಲೋ ಅಂತ. ರತ್ನಾಕರು, ಬಿ ಪಿ ರಾಮಚಂದ್ರ ಅವರೆಲ್ಲ ಎಲ್ಲರೂ ಗೋಪಾಲಕೃಷ್ಣನ ಪರ ನಮ್ಮ ವಿರುದ್ಧ ಬರೆದ ಒಂದು ಪತ್ರಿಕಾಗೋಷ್ಠಿ ಮಾಡಿ ಗೋಪಾಲಕೃಷ್ಣ ಪರ ನಿಲ್ಬೇಕು ಅಂತ. ಇನ್ನೊಂದು ರಾಜಕಾರಣ ಐತೆ. ಇದೆಲ್ಲವೂ ಹೌದು, ಗೋಪಾಲಕೃಷ್ಣ ನೆಟ್ಟರೆ ಐತೆ, ಎಲ್ಲವೂ ದಾಖಲೆ ಇದ್ರೂ ಕೂಡ ಇನ್ನೊಂದು ಹರಗ್ ಹಾಕೋಣ ಗೋಪಾಲಕೃಷ್ಣ ಅವರ ಇದ್ರೊಳಗೆ ಅಂತ ಹೇಳಿ ಒಂದು ರಾಜಕೀಯ ಕುತಂತ್ರನೂ ಕೂಡ ಪತ್ರಿಕಾಗೋಷ್ಠಿ ಹಿಂದ್ಗಡೆ ಇದೆ. ಸವಾಲು ಹಾಕ್ತೇವೆ. ಅಭಿವೃದ್ಧಿ ಏನು ಮಾಡಿದ್ದಾರೆ ಅಂದ್ರೆ ನಮ್ಮ ಪಂಚಾಯತ್ ವೈದು ಪ್ರತಿ ಬೂತ್ ವೈಸ್ ಕೆಲಸ ಮಾಡಿದ ಪಟ್ಟಿ ನಮ್ಮ ಹತ್ರ ಉಂಟು. ಕೆಲಸ ಮಂಜೂರು ಮಾಡಿಸಿ, ಕೆಲಸ ಮಾಡಿ, ಕೆಲಸ ಮುಗಿಸಿ, ಅಭಿವೃದ್ಧಿ ಮಾಡಿ, ಉದ್ಘಾಟನೆ ಮಾಡಿ, ಶಂಕುಸ್ಥಾಪನೆ ಮಾಡಿ ಉದ್ಘಾಟನೆ ಮಾಡಿದ್ದು ಕೂಡ ನಮ್ಮ ಹತ್ರ ಇಡೀ ಕ್ಷೇತ್ರದ ಬೂತ್ವಾದ ಪಟ್ಟಿ ನಮ್ಮ ಹತ್ರ ಉಂಟು. ತಾಕತ್ತಿದ್ರೆ ಕಾಂಗ್ರೆಸ್ನವರಿಗೆ ಅವರು ನಮ್ಮ ಜೊತೆ ಬಂದು ಎದುರೇ ಮುಖಾಮುಖಿ ಪತ್ರಿಕಾಗೋಷ್ಠಿ ಮಾಡೋಣ, ಅವ್ರು ಬರಲಿ, ನಾವೇನ್ ಮಾಡಿದ ಅಭಿವೃದ್ಧಿ, ನೀವು ಕಳೆದ ಎರಡು ವರ್ಷ ಈ ಕಡೆ ಮಾಡಿದ್ದ ಅಭಿವೃದ್ಧಿ ಏನು ಅಂತ ಹೇಳಿ ಸಾರ್ವಜನಿಕ ಎದುರುಗಡೆ ಅವ್ರು ಹೇಳಬೇಕಾದಂತ ಅನಿವಾರ್ಯ ಕೂಡ ಇವತ್ತುಂಟು. ಕೇವಲ ಪತ್ರಿಕಾಗೋಷ್ಠಿಯಲ್ಲಿ ಏನ್ ಮಾಡೋದು ನಡೀತದೆ ಅಂತ ಹೇಳಿ ಮಂಜೂರಾದಂತ ಒಂದು ಕೋಟಿ ಹಣವನ್ನು ನೂರು ಲಕ್ಷ ರೂಪಾಯಿನ ವಾಪಸ್ ಕಳಿಸ್ಲಿಕ್ಕೆ ಅವರು ಸಹಕಾರ ಏನು ಕೊಟ್ಟರು ಗೋಪಾಲಕೃಷ್ಣ ಅವರು, ಅದು ಕೇವಲ ಇವ್ರು ನಂಬಿದ್ದೇವರು. ಈ ಭಾಗದ ಎಲ್ಲ ಜನ ಜೇನು ಕಲ್ಲನ್ನು ನಂಬ್ತಾರೆ. ಆ ಇಪ್ಪತ್ತು ವರ್ಷ ಆಡಳಿತ ಮಾಡಿ ನೀವು ಉಳಿಸಿದ ದುಡ್ಡು ಎಷ್ಟು? ಐವತ್ತು ಎಂಟು ಲಕ್ಷ, ಹದಿನಾಲ್ಕು ಲಕ್ಷ ಅಕೌಂಟ್ನಲ್ಲಿತ್ತು, ಹದಿನೆಂಟು ಲಕ್ಷ ಆಗಾಗ ನಮಗೆ ಒಂದೇ ಸರಿ ಕೊಡಲಿಲ್ಲ. ಆಗಾಗ ಆಗ ಪ್ರಜಾಪ್ರಭುತ್ವಕ್ಕೆ ಅಣಕ ಮಾಡೋ ರೀತಿಯಲ್ಲಿ ಕೆಲಸ ಮಾಡಿದವರು ಕಲ್ಗೋಡು ರತ್ನಾಕರ್ ಮತ್ತು ಅವ್ರ ಕ್ಯಾಂಪ್. ಯಾಕೆ ಸ್ವಾಮಿಯಾರು ಮಾಜಿ ಶಾಸಕರಾಗಿ ಅಲ್ಲಿ ಆ ದೇವಸ್ಥಾನ ಸ್ಥಿತಿ ನೀವು ಒಂದ್ಸರಿ ಗಮನಿಸಿ ಹೇಗಿತ್ತು. ನಾವು ಮೊನ್ನೆ ಹೋಗಿದ್ದೀವಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಎಷ್ಟು ಕೋಟಿಗಟ್ಟಲೆ ದುಡ್ಡನ್ನ ಸಂಗ್ರಹ ಮಾಡಿ ಎಲ್ಲ ಹಣವನ್ನು ಬಳಸ್ಕೊಂಡು ಕೆಲಸ ಮಾಡಿದ್ದಾರೆ. ಈ ಮನಸ್ಥಿತಿ ಅಲ್ಲಿ ಮೂಲಭೂತವಾಗಿದ್ದಂತ ರತ್ನಾಕರ್ ಅವರಿಗೆ ಬರಲೇ ಇಲ್ಲ. ಈ ಕೋಟಿ ಹಂಗೆ ಇಟ್ಕೊಂಡು ನಾವು ಬಂದೇ ಮಾಡಬೇಕು ಅನ್ನೋದಕ್ಕಾಗಿ ಅಡೆತಡೆನ ಬಹಳಷ್ಟು ಮಾನಸಿಕ ಕೊಟ್ಟರು, ಕಿರುಕುಳ ಕೊಟ್ಟರು ಸ್ವಾಮಿಗಳಿಗೆ ಮತ್ತು ಈ ಸಮಿತಿ. ಅದೆಲ್ಲವೂ ಮೀರಿತ್ತು. ಇವತ್ತು ಇನ್ನೊಂದು ಎಂಟತ್ತು ದಿನಕ್ಕೆ ಅಧಿಕಾರ ಮುಗೀತದೆ. ಆ ಮೆಟ್ಲು ಮಾಡಿ ಮುಗಿಸ್ಬಿಡ್ತೇನೆ ರಸ್ತೆ ಪಕ್ಕ ಅಂತ ಹೇಳಿ ಮೊನ್ನೆ ನಾವು ಹೋದಾಗ ಹೇಳಿದ್ರು, ಮೆಟ್ಲು ಮಾಡಿ ಮುಗಿಸ್ಬಿಡ್ತೇನೆ, ನನ್ನ ಅವಧಿ ಮುಗಿತಾ ಉಂಟು ಅಂತ ಹೇಳಿ. ಈ ರೀತಿ ಆ ವಯೋವೃದ್ಧ ತೊಂಬತ್ತೈದು ವರ್ಷದ ವಯೋವೃದ್ಧನ ಮಾನಸಿಕತೆ ಯುವಕನಾದ ರತ್ನಾಕರಿಗೆ ಬರಲಿಲ್ಲ. ಅವ್ರ ಮೇಲೆ ಆರೋಪ ಮಾಡುವಂತ ಪರಿಸ್ಥಿತಿ ಬಂದಿದ್ದಾರೆ ಮುಟ್ಟಿದ್ದಾರೆ ಅಂತ ಹೇಳಿದ್ರೆ ಇವ್ರು ಹತಾಶ ಸ್ಥಿತಿ ಯೋಚನೆ ಮಾಡಬೇಕಾದ ಪರಿಸ್ಥಿತಿ ಇವತ್ತು. ಹತಾಶ ಸ್ಥಿತಿ. ನಮ್ಮ ಸರ್ಕಾರ ದುಡ್ಡನ್ನು ತಡೆ ಹಿಡಿದ್ರು ಕೂಡ ನಾವು ಕೊಡೋ ದುಡ್ಡನ್ನ ಹಿಂದೆ ಮುಂದೆ ಮಾಡಿಕೊಟ್ರು ಸೂರ ದೇವಸ್ಥಾನ ಮುಗಿಸಂತ ಕೆಲಸ ಸ್ವಾಮಿಯಾರು ಮಾಡಿದ್ರು. ಅವರ ಬದ್ಧತೆ, ಸ್ವಾಮಿಯಾರ ಬದ್ಧತೆ ಮತ್ತು ಈ ಭಾಗದ ಭಕ್ತರ ಬದ್ಧತೆ ಮಾಡೋಕ್ಕೆ ಸಪೋರ್ಟ್ ಕೊಟ್ಟಂತ ಹೋದ ಮನೇಲಿ ಅದನ್ನು ದುಡ್ಡು ಕೊಟ್ಟರು ಅಂತ ಹೇಳಿದ್ರು. ಯಾರ ಮನೆಗೆ ಹೋಗೋದು ಕೈ ವಾಪಸ್ ಕಳಿಸಿಲ್ಲ, ಎಲ್ಲೋ ದುಡ್ಡು ಕೊಟ್ಟಿದ್ದಕ್ಕಾಗಿ ಇಲ್ಲಿ ಕೆಲಸ ಮುಗೀತು ಅನ್ನೋಂಥ ಮಾತನ್ನ ಸ್ವಾಮಿ ಧನ್ಯತಾ ರೂಪದಲ್ಲಿ ಹೇಳಿದ್ರು ಮೊನ್ನೆ. ಹಾಗಾಗಿ ಈ ಆರೋಪಗಳನ್ನು ವಾಪಸ್ ತಗೊಳ್ಬೇಕು. ಕೇವಲ ರಾಜಕೀಯ ಕಾರಣಕ್ಕಾಗಿ ಸುಳ್ಳು ಹೇಳೋದನ್ನ ಆ ಕಾಂಗ್ರೆಸ್ಸಿನ ಚಂದ್ರಮೌಳಿ, ಆ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಗುಂಪು, ರತ್ನಾಕರ್ ಇರ್ಬೋದು, ಬಿ ಪಿ ರಾಮಚಂದ್ರ ಇರ್ಬೋದು, ಅಮೀರ್ ಅಹಮದ್ ಇರ್ಬೋದು, ಈ ವಾಸ್ತವ ಏನು ತಿಳ್ಕೊಳ್ಳದೆ ಅವ್ರ ಆರ್ಡರ್ ಕಾಪಿ ಮಾತ್ರ ಬೇಕಾದ್ರೆ ಕೇಳಿ ಕೊಡ್ತೀವಿ. ಅದಿಲ್ಲ ಅಂದ್ರೆ ರತ್ನಾಕರ್ ಮನೆಗೆ ಆರ್ಡರ್ ಕಾಪಿ ಕಳಿಸ್ತೇವೆ. ಭಾರತೀಯ ಜನತಾ ಪಾರ್ಟಿ ವತಿಯಿಂದ ನಮ್ಮ ಶಾಸಕರ ಹೆಸರು ಕಳಿಸ್ತೇವೆ, ಮಾಜಿ ಶಾಸಕರ ಹೆಸರು ಕಳಿಸ್ತೇವೆ. ಸ್ವೀಕರಿಸಿ ಆಮೇಲೆ ಅದು ಸತ್ಯನ ಒಪ್ಕೊಳ್ಳೋಂಥ ಮಟ್ಟಕ್ಕೆ ಹೋಗ್ಲಿ. ಈ ಸುಳ್ಳಿನ ರಾಜಕಾರಣ ರತ್ನಾಕರ್ ಇಲ್ಲಿ ಕೊನೆ ಮಾಡಲಿ ಅಂತ ಹೇಳ್ತಾ ನನ್ನ ಮಾತು ನಮ್ಮ.
ಮಾತಿನಲ್ಲೇ ಶಾಸಕರ ಲೆಟರ್ ಉತ್ತರನೂ ಇದೆ, ಪ್ರಶ್ನೆನೂ ಇದೆ.
ಅದನ್ನ ನಾನು ಹೇಳ್ತೀನಿ.
ನನ್ ಇದೊಂದೇ ನಂದು ಇರೋದು ಒಂದೇ ಪ್ರಶ್ನೆ ನಂದು ಅಂತ ಹೇಳಕ್ ಹೋಗಲ್ಲ. ಅವರೇ ಬರ್ದಿದ್ದಾರೆ, ಕರ್ನಾಟಕ ನೀರಾವರಿ ನಿಗಮ ನಿಯಮಿತ ವತಿಯಿಂದ ಮಂಜೂರಾದ ಹೊಸನಗರ ತಾಲೂಕಿನ ಮಾರುತಿಪುರ ಗ್ರಾಮ ಪಂಚಾಯಿತಿ ಹೊಸಕೆರೆ ಗ್ರಾಮದ ಅಮ್ಮನಘಟ್ಟ ಜೇನಕಲ್ಲಮ್ಮ ದೇವಿ ಸಮುದಾಯ ಭವನ ನಿರ್ಮಾಣ ಕಾಮಗಾರಿಯ ಅನುಷ್ಠಾನಾಧಿಕಾರಿಗಳನ್ನು ಬದಲಾವಣೆ ಮಾಡುವ ಕುರಿತು. ಈ ಹಣ ಮಂಜೂರಾಗಿತ್ತು, ಇದಕ್ಕೆ ಅನುಷ್ಠಾನಾಧಿಕಾರಿ ನೇಮಕ ಮಾಡ್ತಾರಲ್ಲ, ಅವರನ್ನು ಬದಲಾವಣೆ ಮಾಡ್ಕೊಡಿ ಅಂತ ಈ ಬ ಗೋಪಾಲ್ ಕೃಷ್ಣ ಅವರ ಲೆಟರ್ ಅಲ್ಲಿ, ಈ ಲೆಟರ್ ನಿಮಗೆ ಸಿಕ್ಕಿದ್ರೆ ಕೊಡ್ತೀವಿ, ಸಿಕ್ಕಿದ್ರೆ ಆಯ್ತು, ಇದ್ರಲ್ಲೇ ಉತ್ತರ ಇದೆ.
ಕೊಡಿ, ಕೊಡ್ತೀವಿ, ಕೊಡ್ತೀವಿ, ಕೊಡ್ತೀವಿ.
ಮತ್ತೆ ಈ ಸುಳ್ಳು ಅಂತ ಹೇಳೋದ್ರ ಆರೋಪ ಇದೇನ್ ಜನರು ಮಳ್ಳು ಮಾಡಕ ಮಂಗನ್ ಮಾಡಕ ನಮಗಂತೂ ಅರ್ಥ ಆಗಿಲ್ಲ. ಇದು ನೀವೇ ಉತ್ತರ ಕೊಡ್ಬೇಕು. ಇಷ್ಟೇ ನಾನು ಹೇಳಕ್ ಅಲ್ಲ, ನೀವಲ್ಲ, ಅವ್ರಿಗೆ ಹೇಳ್ತೀರ, ಪ್ರಶ್ನೆ ಮಾಡ್ತೀನಿ
ಯಾರು ನಾವು ಕೊಡ್ಬೇಕಾ?
ಅವ್ರಿಗೆ ಅವ್ರಿಗೆ.
ಅವ್ರಿಗೆ.